ದೇವರು ಹಚ್ಚಿದ ದೀಪ, ರೇಗುವದನಿಗೂ ರಾಗವು ಒಲಿಯಲಿ ಮೂಡಲಿ ಮಧುರಾಲಾಪ ಎಂಬ ನುಡಿಗಳೊಂದಿಗೆ ನಾನು ವೇದಿಕೆಯ ಈ ಮಾತುಗಳನ್ನು ಆರಂಭಿಸಬೇಕು. ಮಾತೇ ಬೇಕಿಲ್ಲ, ಉಮಾಶ್ರೀ ಅವರನ್ನ ನೋಡಿದ್ರೆ ಸಾಕು, ನೋಡಿದ್ರೆ ಅಷ್ಟು ಸಂತೋಷ ಆಗ್ತದೆ. ಎಷ್ಟೋ ವೇಳೆ ತಾಜ್ ಮಹಲ್ ಅನ್ನ ನೋಡ್ಬೇಕು ಅಂತ ಬಹಳ ಜನ ಕನಸು ಕಾಣ್ತಾರೆ, ವಿಮಾನವನ್ನ ನೋಡ್ಬೇಕು ಅಂತ ಬಹಳ ಜನ ವಿಮಾನ ಹತ್ತಬೇಕು ಅಂತ ಕನಸು ಕಾಣ್ತಾರೆ, ಜೋಗ್ ಜಲಪಾತವನ್ನ ನೋಡಿ ಸಂತೋಷಗೊಳ್ಬೇಕು ಅಂತ ಎಷ್ಟೋ ಜನ ಬಯಸ್ತಾರೆ. ಆದ್ರೆ ನನ್ನ ಜೀವನದಲ್ಲಿ ನಾನು ಎರಡು ಜನರನ್ನ ನೋಡ್ಬೇಕು ಅಂತ ಬಯಸಿದ್ದೆ. ಒಂದು ದೊಡ್ಡಣ್ಣ ಅವರನ್ನ, ಇನ್ನೊಂದು ಉಮಾಶ್ರೀ ಅವರನ್ನ. ಒಂದು ಜೀವನದ ಸಾರ್ಥಕತೆ ಇವತ್ತು ಅಪ್ಪಿ ಹೆಗಡೆಯವರಿಂದ ಸಾರ್ಥಕ ಆಗಿದೆ. ಭಗೀರಥ ಪ್ರಯತ್ನದಿಂದ ಗಂಗೆ ಹೇಗೆ ಹರಿದು ಬಂದಳೋ, ಅಪ್ಪಿ ಹೆಗಡೆಯವರ ಪ್ರಯತ್ನದಿಂದ ಉಮಾಶ್ರೀ ಅವರು ಹೊನ್ನಾವರಕ್ಕೆ ಬಂದು ದಾಖಲೆ ಬರೆದರು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಉಮಾಶ್ರೀಯವರ ಬದುಕೇ ಒಂದು ಚರಿತ್ರೆ, ಉಮಾಶ್ರೀಯವರ ಬದುಕೇ ಒಂದು ಇತಿಹಾಸ. ಡಾಕ್ಟರ್ ಉಮಾಶ್ರೀಯವರ ಬದುಕೇ ಒಂದು PhD ಮಾಡುವವರಿಗೆ ಒಂದು ಸಂಶೋಧನಾ ವಸ್ತು. ಹೀಗಾಗಿ ಡಾಕ್ಟರ್ ಉಮಾಶ್ರೀಯವರನ್ನ ಯಾರು ಅಂತ ಹೇಳಿ, ಏನು ಅಂತ ಹೇಳಿ, ಅದನ್ನ ಮಾತುಗಳ ಫ್ರೇಮಿನಲ್ಲಿ ಹೇಗೆ ನಾನು ಬಂಧಿಸಲಿ ಅಂತ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನೂರಲ್ಲ, ಇನ್ನೂರಲ್ಲ, 325ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಅಭಿನಯಿಸಿದ ಕನ್ನಡದ ಏಕೈಕ ನಟಿ ಶ್ರೀಯುತ ಉಮಾಶ್ರೀಯವರು. ಶ್ರೀಮತಿ ಉಮಾಶ್ರೀಯವರನ್ನ ನಾವು ಜೋರಾಗಿ ಅಭಿನಂದಿಸಬೇಕಾಗಿದೆ. ಇವತ್ತು ಎರಡು ದಾಖಲೆಗಳನ್ನ ಬರೀ. ಒಂದು, ಒಬ್ಬ ಶ್ರೇಷ್ಠ ನಟಿಯನ್ನ ಹೊನ್ನಾವರಕ್ಕೆ ಕರೆತಂದು ಯಕ್ಷರಂಗದ ಸ್ಥಳದಲ್ಲಿ ಉಮಾಶ್ರೀಯವರಿಂದ ಪ್ರಪ್ರಥಮ ಮಂಥರೆಯ ಅಭಿನಯ ನಡೆಯಿತು. ಇದು ದಾಖಲೆಯಾಗಿ ಹೊನ್ನಾವರಕ್ಕೆ ಒಂದು ಹೆಸರನ್ನು ತಂದುಕೊಡ್ತು. ಇನ್ನು ಎರಡನೇದಾಗಿ, ಪೆರ್ಡೂರು ಮೇಳದ ಈ ರಂಗಸ್ಥಳದಲ್ಲಿ ಒಬ್ಬ ಶ್ರೇಷ್ಠವಾದಂತಹ ನಟಿ ಏರಿ ಮಂಥರೆಯ ಪಾತ್ರವನ್ನು ನಿರ್ವಹಿಸಿ ಪೆರ್ಡೂರು ರಂಗಸ್ಥಳಕ್ಕೂ ಕೂಡ ಒಂದು ವಿಜೃಂಭಣೆಯ ಕಾಲವನ್ನ ನೆನಪಿಸಿಕೊಡುವಂತೆ ಮಾಡ್ತು. ಇವತ್ತು ಪೆರ್ಡೂರು ರಂಗಸ್ಥಳದಲ್ಲಿ ಇರುವವರು ಯಾರು? ಪೆರ್ಡೂರು ರಂಗಸ್ಥಳದಲ್ಲಿ ಖ್ಯಾತ ಭಾಗವತರಾಗಿ ನಮ್ಮ ನಾಡಿನಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಶ್ರೀಯುತ ರಾಘವೇಂದ್ರ ಆಚಾರ್ಯರು. ರಾಘವೇಂದ್ರ ಆಚಾರ್ಯರ ನೇತೃತ್ವದ ಈ ಒಂದು ಮಹತ್ತರ ತಂಡದಲ್ಲಿ ಮಂಥರೆಯಾಗಿ ಒಬ್ಬ ಸಾಮಾನ್ಯಳಂತೆ ಕಲಾವಿದಳಾಗಿ ನಮ್ಮೆಲ್ಲರನ್ನ ರಂಜಿಸಿದಂತಹ ಉಮಾಶ್ರೀಯವರನ್ನ ನಾವು ಹೊನ್ನಿನೂರಿನ ಎಲ್ಲರ ಪರವಾಗಿ ಕರಜೋಡಿಸಿ ವಂದಿಸ್ತೇವೆ, ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಎಲ್ಲಿಗೆ ಯಾರು ಬಂದರು, ಯಕ್ಷರಂಗಕ್ಕೆ ಪದ್ಮಶ್ರೀಯನ್ನ ತಂದುಕೊಟ್ಟಂತಹ ಚಿಟ್ಟಾಣಿಯವರ ನೆಲಕ್ಕೆ ಉಮಾಶ್ರೀ ಬಂದಳು ಅನ್ನುವ ನೆಲೆಗೆ ನಾವು ಧನ್ಯರು. ಉಮಾಶ್ರೀಯವರ ಈ ಅಭಿನಯ, ಅವರ ಈ ನವರಸಗಳನ್ನು ಅವರ ಕಣ್ಣಿನಲ್ಲಿಯೋ, ಅವರ ಭಾವದಲ್ಲಿಯೋ, ಅವರ ಮಾತಿನಲ್ಲಿಯೋ ತೋರುವಂಥದ್ದು ಇದೆಯಲ್ಲ, ಅವಳು ಕೇವಲ ಒಂದು ದಿನದ ನಟಿಯಲ್ಲ, ಒಂದು ವಾರದ ನಟಿಯಲ್ಲ, ಒಂದು ತಿಂಗಳ ನಟಿಯಲ್ಲ, ಒಂದು ವರ್ಷದ ನಟಿಯಲ್ಲ.
ಉಮಾಶ್ರೀ ಎಂಬ ಹೆಸರು ಶತಮಾನದ ನಟಿ ಅವಳು. 100 ವರ್ಷಕ್ಕೆ ಸಾಕಾಗುವಂತಹ ಶ್ರೇಷ್ಠ ಅಭಿನಯನ್ನ ಕೊಟ್ಟಂತಹ ನಟಿ ಯಾರಾದ್ರೂ ಇದ್ದದಿದ್ರೆ ಅದು ಉಮಾಶ್ರೀ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಸಿನಿಮಾದಲ್ಲಿ ಒಂದು ನಟಿ ಇಲ್ಲದೆ ಹೋದ್ರೆ ಇನ್ನೊಂದು ನಟಿ ಅಭಿನಯಿಸಿದರೆ ಆ ಸಿನಿಮಾ ಬೇರೆ ನಟಿ ಅಭಿನಯಿಸಿದ್ರು ಕೂಡ ಹಾಗೆ ಇರ್ತಿತ್ತು ಅಂತ ಜನರ ಭಾವನೆ ಇರ್ತದೆ ಬಹಳ ಕಾಲ. ಈ ನಟಿ ಇಲ್ಲದೆ ಹೋದ್ರು ಕೂಡ ಇನ್ನೊಂದು ನಟಿ ಯಾರಾದ್ರೂ ಬಂದಿದ್ರು ಕೂಡ ಹೀಗೆ ಅಭಿನಯಿಸ್ತಿತ್ತು, ಅಥವಾ ಇದಕ್ಕೂ ಉತ್ತಮ ಅಭಿನಯವನ್ನ ಇನ್ನೊಂದು ನಟಿ ಮಾಡಬಹುದಿತ್ತು ಅನ್ನುವಂತಹ ಅಭಿಪ್ರಾಯಗಳು ಕೂಡ ಪ್ರೇಕ್ಷಕರಲ್ಲಿಯೋ ಅಭಿಮಾನಿಗಳಲ್ಲಿಯೋ ಬರ್ತದೆ. ಆದ್ರೆ ಉಮಾಶ್ರೀ ಅವರು ಮಾಡಿದಂತಹ ಅಭಿನಯವನ್ನ ಇನ್ನೊಬ್ಬರು ಮಾಡಬಲ್ಲರು ಹೇಳುವವರು ಇನ್ನೂ ಹುಟ್ಟಲಿಲ್ಲ, ಹುಟ್ಟಬೇಕಾಗಿದೆ ಇನ್ನು. ಅಂತಹ ಅಭಿನಯವನ್ನ ಕೊಟ್ಟಂತಹ ಉಮಾಶ್ರೀಯವರನ್ನ ನಾವು ಕಣ್ತುಂಬಿಕೊಳ್ತಾ ಇದ್ದೇವೆ, ಇಷ್ಟು ಹತ್ರದಿಂದ ನೋಡ್ತಾ ಇದ್ದೇವೆ ಅನ್ನೋದೇ ನಮಗೊಂದು ಹೆಮ್ಮೆಯ ಸಂಗತಿ. ಪುಟ್ಟಂಜಿಯ ಅಜ್ಜಿಯ ಪಾತ್ರವನ್ನು ಯಾರು ಮರ್ತಿದ್ದಾರೆ ಹೇಳಿ? ಪುಟ್ಟಕ್ಕನ ಮಕ್ಕಳ ಧಾರಾವಾಹಿಯನ್ನ, ಪುಟ್ಟಕ್ಕನ ಪಾತ್ರವನ್ನ ಯಾರು ಮರ್ತಿದ್ದಾರೆ ಅಂತ ಹೇಳಿ? ಎಲ್ಲರೂ ಕೂಡ ಉಮಾಶ್ರೀಯವರನ್ನ ಅಷ್ಟೇ ಚೆನ್ನಾಗಿ ನೋಡಿದವರು. ಇವತ್ತು ರಂಗದಲ್ಲಿ ಒಬ್ಬ ಮಂಥರೆಯಾಗಿ ಎಂತಹ ಅಭಿನಯವನ್ನ ನೀಡಿದ್ಲು ಅಂತ, ಮಂಥರೆಯ ಪಾತ್ರವು ಅಷ್ಟೊಂದು ವೈಭವೋಪೇತವಾಗಿ ಅಷ್ಟೊಂದು ಚೆನ್ನಾಗಿ ನೀಡಿದಂತಹ ಉಮಾಶ್ರೀಯವರನ್ನ ನಾವು ಯಕ್ಷರಂಗದ ಪರವಾಗಿ ಕೆಲವೇ ಕೆಲವು ಮಾತುಗಳಲ್ಲಿ ಅಭಿನಂದಿಸಬೇಕಾಗಿದೆ. ನಮ್ಮ ಹೊನ್ನಿನೂರಿನ ಅನೇಕ ಜನ ನೀವೆಲ್ಲ ಸೇರಿದ್ದೀರಿ, ನಿಮ್ಮೆಲ್ಲರನ್ನೂ ಕೂಡ ಗೌರವಪೂರ್ವಕವಾಗಿ ಸಂಬೋಧಿಸ್ತೇನೆ. ಯಶವಂತ್ ಸರ್ ದೇಶಪಾಂಡೆ ಅವರು ಕೂಡ ನಮ್ಮ ಜೊತೆಗೂಡಿದ್ದಾರೆ, ಅವರು ಕೂಡ ಒಬ್ಬ ಶ್ರೇಷ್ಠ ನಟರು, ಅವರನ್ನು ಕೂಡ ಹೊನ್ನಿನೂರಿನ ಪರವಾಗಿ ವಿಶೇಷವಾಗಿ ಅಭಿನಂದಿಸ್ತೇನೆ. ನಮ್ಮ ಹೊನ್ನಿನೂರಿನ ಪ್ರೇಕ್ಷಕರು ಕರತಾಡನದ ಮೂಲಕ ನಿಮ್ಮ ಪ್ರತಿ ಹೆಜ್ಜೆಗಳನ್ನು ಅಭಿನಂದಿಸಿದ್ದಾರೆ. ಇಂತಹ ಅಭಿಮಾನಿಗಳನ್ನ, ಸುಸಂಸ್ಕೃತತೆಯ ನೆಲೆಯನ್ನ, ಯಕ್ಷಗಾನವನ್ನ ನಮ್ಮ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳು ವಿಶೇಷವಾಗಿ ಮೆರಗನ್ನ ತಂದು ಕೊಡ್ತಾ ಇದೆ. ವಿಶೇಷವಾಗಿ ಹೇಳೋದಾದ್ರೆ ಕನ್ನಡವನ್ನ ತಮ್ಮ ಹೆಸರಿನಲ್ಲಿಯೇ ಉತ್ತರಾರ್ಧವಾಗಿ ಇಟ್ಟುಕೊಂಡಂತಹ ಜಿಲ್ಲೆ ಅಂತಂದ್ರೆ ಅದು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡಗಳು ಮಾತ್ರ. ಹೀಗಾಗಿ ಕನ್ನಡವನ್ನ ಸುಸ್ಪಷ್ಟವಾಗಿ ಯಕ್ಷಗಾನದಲ್ಲಿ ತಂದು ಕನ್ನಡವನ್ನೇ ಬಳಸಿ ಯಕ್ಷಗಾನವನ್ನ ಬೆಳೆಸ್ತಾ ಇರ್ತಕ್ಕಂತಹ ಕಲಾವಿದರನ್ನ ಮತ್ತು ಕಲಾ ರಸಿಕರನ್ನ ನೀವು ವಿಶೇಷವಾಗಿ ಪ್ರೋತ್ಸಾಹ ಮಾಡಿದ್ದೀರಿ. ಅಷ್ಟೇ ಅಲ್ಲ, ನಮ್ಮ ಅಜ್ಜನ ಹೆಸರು ಮರ್ತೋಗ್ಬೋದು, ಮುತ್ತಜ್ಜನ ಹೆಸರು ಮರ್ತೋಗ್ಬೋದು, ಎಲ್ಲರ ಹೆಸರು ಮರ್ತೋಗ್ಬೋದು, ಉಮಾಶ್ರೀಯವರ ಹೆಸರನ್ನ ನಾಡಿನ ಯಾರೂ ಮರೀಲಿಕ್ಕಿಲ್ಲ. ನಾಡಿನ ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ಉಮಾಶ್ರೀ ಯಾರು ಅಂತ ಗೊತ್ತು. ಅಂತಹ ಸಾಧನೆಯನ್ನ ನೀವು ಮಾಡಿದ್ರಿ. ಅಷ್ಟೇ ಅಲ್ಲ, ತುಮಕೂರಿನಿಂದ ತೆರದಾಳಕ್ಕೆ ಹೋಗಿ ನಿಂತ ಆರ್ಸ್ ಬಂದ್ರಿ. ತುಮಕೂರಿನವರು ತುಮಕೂರಿನಲ್ಲೇ ಆರ್ಸ್ ಬಂದ್ರಿ, ವಿಶೇಷ ಅಲ್ಲ. ತುಮಕೂರಿನವರು ತೆರದಾಳಕ್ಕೆ ಹೋಗಿಯೂ ನಿಂತ ಆರ್ಸ್ ಬಂದ್ರಿ. ನಮ್ಮ ನಾಡಿನ ಮಂತ್ರಿಯಾಗಿ, ಮಹಿಳಾ ಮತ್ತು ಮಕ್ಕಳ ಸಚಿವೆಯಾಗಿಯೂ ಕೂಡ ತಾವು ನಮ್ಮೆಲ್ಲರಿಗೂ ಕೂಡ ವಿಶೇಷವಾದಂತಹ ಒಂದು ಅವಶ್ಯಕತೆಯನ್ನ ಪೂರೈಸಿಕೊಟ್ಟಿದ್ದೀರಿ. ನಿಮಗೆಲ್ಲ ಈ ಎಲ್ಲ ಕ್ಷೇತ್ರಗಳಲ್ಲಿ ಮಾಡಿದ್ದಕ್ಕೆ, ತಮ್ಮ ಕಷ್ಟಕರವಾದಂತಹ ಸಾಧನೆಗೆ, ನಿಮ್ಮ ಬದುಕಿಗೆ, ನಿಮ್ಮ ಈ ಎಲ್ಲ ವೃತ್ತಿ ರಂಗಭೂಮಿಯ ಅಥವಾ ಈ ಕಿರುತೆರೆಯ ಹಿರಿತೆರೆಯ ಎಲ್ಲ ಅಭಿನಯಗಳಿಗೆ ನಾವು ಕರಜೋಡಿಸಿ ವಂದಿಸ್ತಾ ನಿಮ್ಮನ್ನು ಅಭಿನಂದಿಸ್ತೇವೆ. ಶಿವಾನಂದ ಹೆಗಡೆಯವರನ್ನ ಗೌರವಪೂರ್ವಕವಾಗಿ ಸಂಬೋಧಿಸ್ತೇನೆ. ನಾಗರಾಜ್ ತೊರ್ಕೆಯವರನ್ನ ಎಲ್ಲರನ್ನ ಕೂಡ ಗೌರವಪೂರ್ವಕವಾಗಿ ಸಂಬೋಧಿಸಿ ನಿಮ್ಮೆಲ್ಲರಿಗೂ ವಂದಿಸಿ, ಮಾತು ಮಾತು ಮಥಿಸಿ ಬಂದ ನಾದದ ನವನೀತ, ಹಿಗ್ಗ ಬೀರಿ ಹಿಗ್ಗಲಿತ್ತು ತನ್ನೆ ತಾನೇ ಪ್ರೀತ. ಅರ್ಥ ಇಲ್ಲ, ಸ್ವಾರ್ಥ ಇಲ್ಲ, ಬರಿಯ ಭಾವಗೀತ ಅಂತ ಹೇಳ್ತಾ, ಮೂರು ಸಾಗರ ನೂರು ದೇಗುಲ ದೇವ ಸಾಸಿರವಿದ್ದರೆ, ಗಂಗೆ ಇದ್ದರೆ ತುಂಗೆ ಇದ್ದರೆ ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ ಮಂತ್ರವಿದ್ದರೆ ಘನ ತಪೋವನವಿದ್ದರೆ, ಏನು ಸಾರ್ಥಕ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದಾರೆ ಎಂಬ ಕವಿಯ ನುಡಿಗಳನ್ನು ನೆನಪು ಮಾಡ್ಕೊಳ್ತಾ, ಇವತ್ತು ಯಾರ ಕಣ್ಣುಗಳು ಮುಚ್ಚಲಿಲ್ಲ, ಎಲ್ಲರೂ ಕೂಡ ಕಣ್ಣು ತೆರ್ಕೊಂಡು ಆಟವನ್ನು ನೋಡಿದ್ದಾರೆ. ಶ್ರೀರಾಮನ ಪಟ್ಟಾಭಿಷೇಕ ಆದ ಕಾಲಕ್ಕೆ ಹೊನ್ನಿನೂರು ಅಯೋಧ್ಯೆಯಾಯಿತು ಎಂಬ ಸಂತೋಷದಲ್ಲಿಯೇ ನಾನು ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.